ಇರ್ಲಿ.
ರಾಮನ ಚರಿತ್ರೆಯನ್ನು ತಿಳಿಯದೆ ಬಾಯಿಗೆ ಬಂದಂತೆ ಮಾತಾಡ್ತಾರೆ.
ಎಂತದ್ದು?
ರಾಮ ದಶರಥನ ರಾಮ ಇಲ್ಲೂ ರಾಮ ರಾಮ ದಶರಥನ ಮಗನು ಅಂತ ಕೇಳುವ ಅಯೋಗ್ಯರು ನಿನ್ನ ವಂಶದವರು ನಾಳೆ ಹುಟ್ಟಿಕೊಂಡವರು, ಅವರಿಗೆ ಉತ್ತರ ಕೊಡ್ತೇನೆ. ಅವ ಈ ನೆಲದವನೇ ಅಲ್ಲ ಅಂತ ಹೇಳುವ ಮೂರ್ಖರಿಗೂ ಇದು ಉತ್ತರ.
ಅಲ್ಲಲ್ಲ, ಈ ಪ್ರಶ್ನೆ
ನಾ ದಾಶರಥಿ ಇದ್ದೇನೆ, ಧರ್ಮಾತಿಕ್ರಮಣ ಎಲ್ಲಿಯೂ ಮಾಡಲಿಲ್ಲ. ರಾವಣನೆನ್ನುವಂತ ಒಬ್ಬ ಬ್ರಹ್ಮ ರಾಕ್ಷಸನಿಂದ ಉತ್ತರ ಬೇಕಾಗಿಲ್ಲ. ಅಗಸ್ತ್ಯರು ಮಾತ್ರವಲ್ಲ, ಹತ್ರಿ ಮಹರ್ಷಿಗಳು, ಭಾರದ್ವಾಜರು, ಸುತೀಕ್ಷ್ಣರು, ಶರಭಂಗರಂತ ಋಷಿ ಮನೀಷಿಗಳಿಂದ ಪ್ರಮಾಣ ಪತ್ರ ತಂದಿದ್ದೇನೆ.
ಮಾತಾಡ್ಲಿಕ್ಕೆ ಬಿಟ್ಟು ತುಂಬಾ ಮಾತಾಡ್ತಾರೆ.
ಗೊತ್ತಾಯ್ತಲ್ಲ? ನೀ ಅಷ್ಟು ಸುಲಭದಲ್ಲಿ ಇಲ್ಲಿಂದ ಗಮಿಸುವುದಕ್ಕಾಗುವುದಿಲ್ಲ. ಆಪಾದನೆ ಹೊರಿಸುವವ ಆಧಾರ ಇದ್ದು ಬಾ.
ಏ ರಾಮ, ರಾಮ,
ರಾಮ ಸೇನೆ ಬಂದುಂಟು.
ರಾಮನ ಜೊತೆಯಲ್ಲಿ ಹೀಗೆ ಗಲಾಟೆ ಮಾಡುವವರೇ ಬರುವುದು. ಹೀಗೆ ಗಲಾಟೆ ಮಾಡುವವರೇ ಇರುವುದು ರಾಮನ ಜೊತೆಯಲ್ಲಿ.
ರಾವಣ ಇಲ್ಲಿಗೂ ಮುಗಿಯುವುದಿಲ್ಲ. ನೀ ಮಿಕ್ಕವರನ್ನು ಗೆದ್ದಂತೆ ಅಲ್ಲ, ನೀ ಸುರೇಂದ್ರನನ್ನು ಗೆದ್ದಿರಬಹುದು. ಈ ಸಲ ನರೇಂದ್ರನನ್ನು ಗೆಲ್ಲುತ್ತೇನೆ ಅಂತ ಬಂದ್ರೆ ನಿನ್ನ ಹುಟ್ಟಿಲ್ಲ ಅಂತ ಮಾಡಿ ಏನು?
ಇದು ಅವ ಮೊದಲು ಹೇಳ್ತಾನೆ ಅಂತ ಅದು ಕಡೆಗೆ ಹೇಳಿಬಿಟ್ಟ ಅಲ್ಲ, ಕಡೆಗಾದ್ರೂ ಹೇಳಿಬಿಟ್ಟೆ ಅಲ್ಲ, ಸಂತೋಷ ಆಯ್ತು.
ಅಲ್ಲ, ಈಗ ಕೇಳು, ನಿನ್ನನ್ನು ವಿರೋಧಿಸುವನು ಈಗ ನಾನೇ
ಏನು ಈಗ ನರೇಂದ್ರ ಯಾರು? ನಿನ್ನ ಕಪಾಲ
ನರರ ಪಾಲಿಗೆ ಕಾರಣ.
ಎಲ್ಲಿಗೆ ನರೇಂದ್ರ ನೀನು? ಮೊನ್ನೆ ಮೊನ್ನೆ ಹುಟ್ಟಿದವ, ಮತ್ತೆ ರಾವಣನನ್ನು ಪ್ರಶ್ನಿಸುವುದಕ್ಕೆ ಅಲ್ಲಿ ಬ್ರಹ್ಮ ಪಂಚಾಂಗ ಬರೀತಾನೆ, ಅವನೇ ನನ್ನನ್ನು ಕೇಳುವುದು ಏನು?
ಇಲ್ಲಿ ಬಾ, ಮುಂದೆ ನಿಲ್ಲು. ನಿನ್ನಷ್ಟಕ್ಕೆ ತಿರುಗಿ ಮಾತಾಡಬೇಡ, ಮುಖ ನೋಡಿ ಮಾತಾಡು.
ನಿನ್ನ ಮುಖ ನೋಡುವುದಕ್ಕಾಗ್ತದೆ? ಈ ಮುಖ ನೋಡುವ ಹಾಗುಂಟ?
ನಿನ್ನನ್ನು ರಾವಣೇಂದ್ರ ಅಂತ ಕರೀತಾರೆ, ಹೌದಾ?
ಹೌದು ಹೌದು.
ನೀ ಯಾವಾಗ ಇಂದ್ರ ಆದದ್ದು?
ಯಾವುದು ಈಗ
ಯಾವಾಗ ಇಂದ್ರ ಆದದ್ದು?
ಇಂದ್ರನನ್ನು ಸೋಲಿಸಿ, ಇಂದ್ರನನ್ನು ಸೋಲಿಸಿ.
ಇಂದ್ರ
ಇಂದ್ರನನ್ನು ಇವ ಎಲ್ಲಿ ಸೋಲಿಸಿದ್ದು?
ನನ್ನ ಮಗ ಸೋಲಿಸಿದ್ದು, ನನ್ನ ಜೊತೆಯಲ್ಲಿದ್ದಾನೆ, ಅವ ಇದ್ದಾನೆ.
ನಿನ್ನ ಮಗ ಈಗ ಎಲ್ಲಿದ್ದಾನೆ? ಎಲ್ಲಿದ್ದಾನೆ? ಸತ್ತು ಮಣ್ಣು ತಿಂದಿದ್ದಾನೆ.
ಹೋಗಲಿ, ಸತ್ತವರಿಗಾಗಿ ನಾವು ಅಷ್ಟು ಪ್ರಯೋಜನ ಇಲ್ಲ.
ನಿನ್ನ ಮಕ್ಕಳನ್ನು ಬಲಿಗೊಟ್ಟು ಕಳಕೊಳ್ಳುವುದಲ್ವೋ?
ನೀನು ಈಗ ಕಳಕೊಂಡಿದ್ದಿ, ಅಯೋಧ್ಯೆಯನ್ನು ಕಳಕೊಂಡಿದ್ದಿ.
ನೀನ್ ಇಲ್ಲ, ಕಳಕೊಳ್ಳೇ ಇಲ್ಲ.
ಮತ್ತೆ ಈಗ ಉಂಟ ನಿನ್ನ ಜೊತೆ?
ಯಾರು ಹೇಳಿ? ನನ್ನ ತಮ್ಮನ ಪ್ರಲ್ಲೇ ಅಲ್ಲಿದ್ದಾನೆ.
ನಿನ್ನ ಜೊತೆಯಲ್ಲಿ ಹೆಂಡತಿ ಇದ್ದಾಳ, ಕಳ್ಕೊಂಡದ್ದಲ್ಲ ನೀನು.
ಹೆಂಡತಿಯನ್ನು ಕಳಕೊಂಡದ್ದಲ್ಲ, ಕಳಕೊಳ್ಳುವಲ್ಲಿ ಕಾರಣವಾದದ್ದು ನಿನ್ನ ವಧಾ ಪ್ರಕ್ರಿಯೆಗೆ.
ಹೌದಾ?
ಆ ಆ ನೀ ಮಾಡಿ ರಾವಣ ವಧೆಗೆ.
ಅದಾ ಪ್ರಕ್ರಿಯೆ. ಹಾಗಾದರೆ ನೀನೀಗ ಬಂದದ್ದು ಹೌದಾ? ನಿನಗೆ ಮೊದಲೇ ಬರಬಹುದಿತ್ತಲ್ಲ.
ನಾ ಬರುವಂತೆ ನಾವು ವ್ಯವಸ್ಥೆ ಮಾಡಿಕೊಳ್ಳಿಲ್ಲಲ್ಲ.
ಹೌದಾ?
ನಿನ್ನ
ಈಗ ರಾವಣ ವಧೆ ಆಗಬೇಕು ಅಂತಾದ್ರೆ ನಿನಗೆ ಹೆಂಡತಿ ಇಲ್ಲದಾಗಬೇಕು.
ರಾವಣ ಒಬ್ಬ ರಾವಣನೇ ಲಕ್ಷ್ಯ ಅಲ್ಲ, ರಾವಣನನ್ನು ಅನುಸರಿಸುವ ರಾವಣನ ಹಲವು ತಲೆಗಳು ಇನ್ನೂ ಇವೆ.
ಮತ್ತೆ ಹೌದಾ?
ಅದನ್ನೆಲ್ಲ ತೆಗೆಯದೆ ನಿನ್ನ ಊರಕ್ಕೆ ಬೇಕಾಗಿಲ್ಲ.
ರಾಮ ರಾಮ ಯಾವತ್ತು ಮಂಗಳರು ನೋಡಿ, ಮಂಗಳರು.
ದಶಕಂಠ, ನಿನ್ನ ತಪ್ಪಿನ ಅರಿವು ಇನ್ನೂ ಮಾಡಬೇಕು.
ರಾಮ ಯಾವತ್ತು ಅಯೋಧ್ಯೆಗೆ ಬರ್ತಿದ್ದೆ, ಕೇಳ್ತಿದ್ದೆ ಅವನಲ್ಲಿ ದಶರಥ ಕೊಡು ಎನಗೆ ಅಂತ. ಕೇಳಲಿಲ್ಲ. ಯಾಕೆ?
ಯಾಕೆ?
ನನ್ನ ಔದಾರ್ಯದಲ್ಲಿ ಇರ್ಲಿ ಅಂತ ಬಿಟ್ಟದ್ದು.
ಖಂಡಿತ ಅಲ್ವೋ, ನಾ ಬಲ್ಲೆ.
ಒಮ್ಮೆ ನೀನೆಂತದ್ದು ಬಲ್ಲೆ?
ನೀ ಈ ಮೊದ ನೀ
ನೀ ಹುಟ್ಟುವುದಕ್ಕಿಂತ ಮೊದಲ ಕತೆ ಇದು.
ದಿವ್ಯ ಜ್ಞಾನವ ಧರಿಸಿ ಕಂಡನು ವಿಶ್ವಮೂರ್ತಿಯ ಮೂಲ ರೂಪ ಕಂಡನು ವಿಶ್ವರೂಪವ ಕಂಡನು. ರಾಮನ ವಿಶ್ವರೂಪವ ಕಂಡನು. ಸನಕ ಮುಖ್ಯರಿತ್ತ ಶಾಪ ಧನುಜನಾದುದು ಪ್ರತಾಪ ವನಜ ರಾಮನಾದಿ ವಿನುತಿ ಸೀತೆ ಆದಿ ಲಕ್ಷ್ಮೀ ವನಜ ರಾಮ ರಾಮಾದಿ ವಿನುತಿ ಸೀತೆ ಆದಿ ಲಕ್ಷ್ಮೀ ವಿಶ್ವರೂಪ ದರ್ಶನ ರಾಮ ರಾಮ ರಾಮ. ರಾಮ.